Hi. Hello family members and welcome back to my channel.
ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಗಾಡಿ ಯಾವ ಮಾಡಲ್ ಅಣ್ಣ ಇದು?
2015.
2015.
ಹಾಂ.
ಗಾಡಿ ಮಾಡಲ್ ಯಾವುದು ಇದು? ಟಾಪ್ ಎಂಡಾ?
ಟಾಪ್ ಎಂಡ್ ಮಾಡಲು, ನ್ಯಾನೋ ಟ್ವಿಸ್ಟು. ಗಾಡಿ ಮಾತ್ರ good condition, power window, power steering, AC. Central lock, mag wheel, ಹೊಸ ಕ್ಯಾರಿಯರ್ ಎಲ್ಲ ಹಾಕ್ಸಿದ್ದೀನಿ ನಾನೇ. ಗಾಡಿ ಎಲ್ಲ ಗುಡ್ ಕಂಡೀಷನ್. 83,000 ರೀಡಿಂಗ್ ಓಡೈತೆ ಅಷ್ಟೇ.
83,000 ರನ್ನಿಂಗ್ ಆಗಿದೆ.
ಆಗೈತೆ.
ಓಕೆ, ಗಾಡಿ ಡೆಂಟು, ಸ್ಕ್ರ್ಯಾಚು, ಟಚ್ ಅಪ್ ಏನಿಲ್ಲ?
ಅಲ್ಲ ಇಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಎವರೇಜ್ ಎಷ್ಟು ಬರುತ್ತಣ್ಣ ಗಾಡಿ?
ಒಂದು 25, 26ರವರೆಗೂ ಬರುತ್ತೆ.
25ರಿಂದ 26 ಕಿಲೋಮೀಟರ್ ಎವರೇಜ್ ಬರುತ್ತೆ.
ಬರುತ್ತೆ, ಬರುತ್ತೆ.
ಓಕೆ ಅಣ್ಣ, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಏ, ಏನೂ ಇಲ್ಲ, ಏನೂ ಇಲ್ಲ. ಅವ್ರು ಬಂದು ಚೆಕ್ ಮಾಡಿಸ್ಕೊಂಡು ಹೋಗ್ರಿ ಅಂತ ಹೇಳ್ರಿ.
ಓಕೆ, ಗಾಡಿ ಮತ್ತೆ RC card ಮತ್ತೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಓಕೆ ಅಣ್ಣ, ಗಾಡಿ ಓನರ್ಶಿಪ್ ಎಷ್ಟಾಗಿದೆ?
ಐದು ಆಗಿದೆ, ಐದು.
ಓಕೆ, ಇಂಜನ್ ಕಂಡೀಷನ್ ಚೆನ್ನಾಗೈತಾ ಗಾಡಿದು?
ಎಲ್ಲ ಎಲ್ಲ ಗುಡ್ ಕಂಡೀಷನ್ ಐತೆ.
ನಾಲ್ಕು ಟೈರ್ ಕಂಡೀಷನ್ ಅಲ್ಲಿ ಇದಾವಾ?
ಹ್ಞೂ, ನಾಲ್ಕು ಟೈರು ಹೊಸವೇ.
ಹೊಸವಿದಾವಾ?
ಹ್ಞೂ.
ಓಕೆ ಅಣ್ಣ, ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಏನಾದರೂ ಐತಾ?
ಮ್ಯೂಸಿಕ್ ಸಿಸ್ಟಮು ಎಲ್ಲ ಐತೆ ಒಳಗೆಲ್ಲ.
ಓಕೆ ಅಣ್ಣ, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಾ ನೀವು?
ಇಲ್ಲ, ಎಕ್ಸ್ಟ್ರಾ ಏನಿಲ್ಲ, ಅಷ್ಟೇ.
ಓಕೆ, ಅಷ್ಟೇನಾ?
ಹ್ಞೂ.
ಗಾಡಿ ಇರೋದು ಲೊಕೇಶನ್ ಎಲ್ಲಿ ಅಣ್ಣ ಇದು?
ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಪಕ್ಕ, ಹಗರಿಬೊಮ್ಮನಹಳ್ಳಿ ತಾಲೂಕು, ಹೊಸಪೇಟೆ ಜಿಲ್ಲೆ.
ಹೊಸಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
ಅವ 15, 15ರಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ.
15ರಿಂದ 25 ಕಿಲೋಮೀಟರ್ ಆಗುತ್ತಾ?
ಹ್ಞೂ, ಆಗುತ್ತೆ.
ಕಸ್ಟಮರ್ ಬಂದ್ರೆ ಹೊಸಪೇಟೆಗೆ ಹೋಗಿ ತೋರಿಸ್ತೀರಾ ಏನೋ ಹಗರಿಬೊಮ್ಮನಹಳ್ಳಿಗೆ ಬಾ ಅಂತೀರಾ?
ಇಲ್ಲ, ಹಗರಿಬೊಮ್ಮನಹಳ್ಳಿಗೆ ಬರ್ಬೇಕು. ಯಾಕಂದ್ರೆ ನಮ್ಗೆ ಸ್ವಲ್ಪ ಕೆಲಸ ಇರ್ತವೆ ಬೇರೆ ಕಡೆ. ಅದಕ್ಕೆ ಗಾಡಿ ನಾನು ಕೊಡ್ತಿರ್ಲಿಲ್ಲ. ಇದು ನಮ್ಮ ಮನೆಗೆ ಫ್ಯಾಮಿಲಿಗೆ ಸಣ್ಣದಾಯ್ತಿದ್ದು, ಸೊ ದೊಡ್ಡದು ತರೋಣ ಅಂತ ನಾನು.
ಓಕೆ ಅಣ್ಣ.
ಹ್ಞೂ, ಅದಕ್ಕೋಸ್ಕರ ಕೊಡ್ತಿರೋದು.
ಹೌದಾ? ಆಯ್ತಣ್ಣ, ಅಪ್ಲೋಡ್ ಮಾಡಿರ್ತೀನಿ ಗಾಡಿ ಯೂಟ್ಯೂಬ್ ಚಾನಲಲ್ಲಿ.
ಹ್ಞೂ ಹ್ಞೂ
ನಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಅದೇ ನಾನು ಗಾಡಿ 1.50 ಹೇಳ್ತೀನಿ ಫೈನಲ್.
ಹಾಂ, 1,50,000 ಹೇಳ್ತಿದ್ರಾ?
ಅದು ನೆಗೋಷಿಯಬಲ್, ಒಂದು 5,000 ಆಗುತ್ತೆ.
ನೋಡಿ ಅಣ್ಣ, ಸ್ವಲ್ಪ ಹೆಚ್ಚು ಕಡಿಮೆ ಇನ್ನೂ ಮಾಡಿ ಕೊಡಿ.
ಹ್ಞೂ, ಸರಿ, ಓಕೆ.
ಆಯ್ತು ಅಣ್ಣ.